ಮಾಡೋದೆಲ್ಲ ಮಾಡಿ ಏನು ಆರಾಮಾಗಿ ಮಲಗಿದ್ದಾಳೆ ನೋಡು. ಜಾಸ್ತಿ ಸೌಂಡಾಗಿ ಮಾತಾಡಬೇಡಮ್ಮ, ಎಚ್ಚರ ಆಗ್ಬಿಡ್ತಾರೆ. ಮೆಲ್ಲೆ ಮಾತಾಡು ಈಗ, ನಡಿ. ಹ್ಞೂ ಹ್ಞೂ ಮಹಾರಾಣಿ ಮಲಗ್ತಿ ಬಾ, ಒಂದು ಗತಿ ಕಾಣಿಸೋಣ. ಬಾಮ ಬಾಮ, ಇಲ್ಲೇ ಇದ್ದೀನಿ ಕಣೆ, ನಡಿ. ನಾನು ಮುಖ ಮುಚ್ತೀನಿ, ನೀನು ಕಾಲಿಟ್ಕೋ ಗಟ್ಟಿಯಾಗಿ, ಒತ್ತಾಡಕ್ಕೆ ಬಿಡ್ಬೇಡ. ಹಾಂ ಆಯ್ತಮ್ಮ, ನೀ ಹುಷಾರಾಗಿ ಮಾಡು, ನಾ ಕಾಲು ಗಟ್ಟಿಯಾಗಿ ಇಟ್ಕೋತೀನಿ. ಇಟ್ಕೊಳ್ಳಿ ಇಟ್ಕೊಳ್ಳಿ ಗಟ್ಟಿ. ಹಾಂ ಹಾಂ ಅಮ್ಮ ಅಮ್ಮ, ಹಾಂ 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 ಬಿಡಿ. ಇಟ್ಕೊಳ್ಳಿ ಇಟ್ಕೊಳ್ಳಿ, ಬೇವರ್ಸಿ ಉಂಡೆನಾ, ಇಟ್ಕೋ ಇಟ್ಕೋ, ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ. ಅಮ್ಮ, ನಮಗೆ ಬಾಯ್ ಬಾಯ್ ತೋರಿಸ್ತೀಯಾ ನೀನು? ಇಲ್ಲಾಂದ್ರೆ ಎಲ್ಲ ಸರಿ ಆಗುತ್ತೆ. ಸಾಯ್ ಸಾಯ್ ನೀನು ಬೇವರ್ಸಿ ಉಂಡೆ. ಹಾಂ, ನೀನು ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗ್ಬೇಕಿತ್ತು. ಹಾಂ, ತಿಥಿ ಮಾಡ್ತೀನಿ. ಹಾಂ, ನೀನು ತಿಥಿ. ಅಮ್ಮ ಹೆಂಗೆ ಬಿಡಿಸ್ಕೋತಿದ್ದಾರೆ ನೋಡಿ, ಕಾಲು ಕೈಯೆಲ್ಲ ಹೆಂಗೆ ಒತ್ತಾಡ್ತಿದ್ದಾರೆ, ಹಿಡಿಯೋಕೆ ಆಗ್ತಾ ಇಲ್ಲ, ಹಿಡಿಯೋಕೆ ಆಗ್ತಾ ಇಲ್ಲಮ್ಮ.
ಅಮ್ಮ ಶಾಂತಿ,
ಅಯ್ಯೋ ಮುಂಡೆ ನನ್ನ ಮಗ ಇವಾಗಲೇ ಬಂದು ಬಳಿಕ ಏನು ಮಾಡೋದೀಗ? ಅಮ್ಮ ಅಪ್ಪ ಅಪ್ಪ, ಅಯ್ಯೋ ಬಿಟ್ಟು ಹೋಗೋಣ ಅಂದರೆ ಇವಳಿಗೆ ಗೊತ್ತಾಗುತ್ತೆ ಇಲ್ಲ, ನಾವೆಂತ ಏನು ಮಾಡೋದೀಗ?
ಏನ್ ಮಾಡ್ತಿದ್ಯಾ ಮಗಳೇ ಶಾಂತಿ? ನಿಮ್ಮ ಅತ್ತೆ ಎಲ್ಲೋದ್ಲು ಬೇವರ್ಸಿ?
ಅಯ್ಯೋ ಏನು ಮಾಡೋದಮ್ಮ, ಅಪ್ಪ ಬೇರೆ ಇಲ್ಲೇ ನಿಂತ್ಕೊಂಡಿದ್ದಾರೆ ಅನ್ಸುತ್ತೆ. ಅಮ್ಮ ಇರೇ ಇರೇ, ಬಿಟ್ಬಿಡೋಣ, ಇವಳನ್ನ ಬೇಕಾದ್ರೆ ಹೆಂಗಾದ್ರೂ ಬಾಯಿ ಮುಚ್ಚಿಸ್ಬೋದು, ನಿಮ್ಮ ಅಪ್ಪ ಗೊತ್ತಾದ್ರೆ ಅಷ್ಟೇ. ಬಿಡು ಬಿಡು. ಮತ್ತವ್ರೆ ಏನು ಮಾಡ್ತಾ ಇದ್ರಿ? ಏನು ಮಾಡಕ್ ಹೋಗಿದ್ದೀರಾ? ನಾವೇನು ಮಾಡ್ತಾ ಇದ್ದೋ? ನಾವು ಇವಾಗ್ಲಷ್ಟೇ ಬಂದೋ. ನಿಮ್ಮ ಮಾವ ಕರೀತಿದ್ರು, ಅದಕ್ಕೆ ಎಬ್ಸೋಣ ಅಂತ ಬಂದೋ. ಇಲ್ಲ ಇಲ್ಲ, ನೀವು ನನ್ನ ಸಾಯಿಸ್ತಾ ಇದ್ದೀರಾ. ಹಾಂ ಹೌದೌದು, ನಿನ್ನ ಸಾಯ್ಸಕ್ಕೆ ನನಗೇನು ರೋಗ ಬಂದಿದೆ? ನನ್ನ ಕೈಗಳನ್ನ ಕಬ್ಬು ಮಾಡ್ಕೊಳ್ಳಿ ನಿನ್ನೆ ಸಾಯಿಸ್ಬಿಟ್ಟು. ಹಾಂ, ಏನೋ ನಿಮ್ಮ ಮಾವ ಕರಿತಿದಾರಲ್ಲ ಅಂತ ಬಂದು ನೋಡಿದ್ರೆ ಮಲ್ಕೊಂಡಿದ್ಯಾ, ಅದಕ್ಕೆ ಎಬ್ಸಕ್ಕೆ ಬಂದರೆ ಹಿಂಗೆ ಆಡೋದು. ನಾನ್ಯಾಕೆ ನೀನು ಸಾಯಿಸ್ಲಿ? ಏನೋ ಕನ್ಸ್ ಕಂಡ್ಬಿಟ್ಟು ನಾಟಕ ಆಡ್ಬೇಡ ಇಲ್ಲಿ. ಏನು ಕನ್ಸ? ಕನ್ಸ? ನೀವು ಮತ್ತೆ ಇಬ್ರು ಇಲ್ಲೇ ಇದ್ದೀರಾ? ಏನೇನೋ ಕನ್ಸ್ ಕಂಡ್ಬಿಡೋದು, ಆಮೇಲೆ ನಮ್ಮ ಮೇಲೆ ಹೇಳೋದು. ಹ್ಞೂ ಅತ್ತಿಗೆ, ಅಪ್ಪ ಆಗ್ಲಿಂದ ಕರೀತಿದ್ದಾರೆ, ಏನು ಎಂತ ಅಂತ ನೋಡೋಕೆ ಬಂದೆ ಅಷ್ಟೇ. ಹೌದಾ? ಹಾಂ ಸರಿ. ಆದರೆ ನನ್ನ ಕನಸಲ್ಲಿ ನೀವಿಬ್ಬರು ನನ್ನ ಸಾಯಿಸ್ತಾ ಇದ್ದೀರಾ. ನನ್ನ ನನ್ನ ಕನಸು ನನಗೆ ನಿಜ ಏನಂತಾನೆ ಅರ್ಥ ಆಗ್ತಾ ಇಲ್ಲ. ಅಯ್ಯ, ನಿನ್ಗೇನು ಹುಚ್ಚಿಗೆ ಚಿಡ್ದೋಗಿದ್ಯಾ? ನಾವ್ಯಾಕೆ ನಿನ್ನ ಸಾಯ್ಸಕ್ಕೆ ಬರೋಣ? ನಿಮ್ಮ ಮಾವ ಕರೀತಿದ್ದಾರೆ ನೋಡು, ಅದಕ್ಕೆ ಬಂದು ಕರೆಯೋಣ ಅಂತ ಬಂದರೆ ನೀನೇ ನನ್ನ ಹತ್ರ ಹೇಳ್ತಾ ಇದೆಯಾ? ಹಾಂ ನಡಿಯ, ಇವಳಿಗೆ ಏನೋ ಹುಚ್ಚಿಗೆ ಚಿಡ್ದ್ಬಿಟ್ಟಿದೆ, ಹುಚ್ಚ ಆಸ್ಪತ್ರೆಗೆ ತೊಗೊಂಡೋಗಿ ಸೇರಿಸ್ಬೇಕು ಫಸ್ಟು. ನಾವಿಲ್ಲೇ ಇದ್ರೆ ಏನೇನೋ ಮಾತಾಡ್ತಾಳೆ. ಹ್ಞೂ ಅಮ್ಮ ನಡಿ, ಈ ಅತ್ತಿಗೆ ಏನೇನೋ ಲೂಸ್ ಲೂಸ್ ಹಂಗೆ ಆಡ್ತಾಳೆ ಒಂದೊಂದ್ಸಲಿ. ನಿಜವಾಗ್ಲೂ ಕನ್ಸ ಇದು? ಇಲ್ಲ ಇವರೇ ಮಾಡಿದ್ರ? ನನಗೆ ಎಚ್ಚರ ಆಯಿತು, ಇವ್ರು ನನ್ನ ಸಾಯ್ಸಕ್ಕೆ ಬಂದಿದ್ರು. ನಿಜವಾಗ್ಲೂ ಇದು ಕನ್ಸಲ್ಲ, ಇದು ನಿಜನೇ, ನನ್ನ ಸಾಯ್ಸಕ್ಕೆ ಬಂದಿದ್ರು. ನನ್ನ ಮೈಯೆಲ್ಲ ಒಂಥರ ಆಗ್ತಾ ಇದೆ, ಚುಮ್ಮ ಅಂತಿದೆ. ಅಮ್ಮ ತಾಯಿ.
ಅಮ್ಮ ಶಾಂತಿ, ಏನಾಯ್ತು? ಎಚ್ಚರನೇ ಇದೆಯಾ? ಮತ್ತೆ ಕರೆದಷ್ಟು ಓನ ಅಂತಾನೆ ಇಲ್ಲ ನೀನು, ಆಗ್ಲಿಂದ ಕರೀತಾ ಇದ್ದೀನಿ.
ಹೌದಾ? ಏನೋ ಕೆಟ್ಟ ಕನ್ಸು ಬಿತ್ತು, ಅದಕ್ಕೆ ಎದ್ದು ಕೂತ್ಕೊಬಿಟ್ಟೆ. ಇದಕ್ಕೆ ಏನು ಮಾವ, ನನಗೇನು
ಏನಾಯ್ತು ಶಾಂತಿ, ಯಾಕಂಗೆ ಭಯಪಟ್ಟಿದ್ಯಾ?
ಏನಿಲ್ಲ ಮಾವ, ಸ್ವಲ್ಪ ಕೆಟ್ಟ ಕನ್ಸ್ಬಿತ್ತು, ಅದಕ್ಕೆ ಗಾಬರಿ ಆಗ್ಬಿಟ್ಟಿದ್ದೀನಿ. ಏನಿಲ್ಲ. ಏನು ಹೇಳಿ ಮಾವ?
ಇಲ್ಲಮ್ಮ, ಭಾಗ್ಯ ಫೋನ್ ಮಾಡಿದ್ಲು, ಏನೋ ನಿನ್ ಜೊತೆ ಮಾತಾಡ್ಬೇಕಂತೆ, ಅದಕ್ಕೆ ಕೊಡೋಣ ಅಂತ ಬಂದೆ. ಆ, ಏನೇನಿಲ್ಲ, ನೀನು ನೋಡಿದ್ರೆ ಕರೆದು ಕರೆದು ಸಾಕಾಯ್ತು, ಅದಕ್ಕೆ ನಾನೇ ಬಂದೆ. ನಿಮ್ಮ ಅತ್ತೆ ಬೇರೆ ಕಂಡಿಲ್ಲ. ನಿನ್ನ ರೂಮಿಂದ ಇನ್ನೂ ಈ ಕಡೆ ಬಂದ್ಲು, ಏನು ಮಾಡ್ತಿದ್ಲಿ ಇಲ್ಲಿ?
ಹೌದಾ, ನನಗೇನು ಗೊತ್ತಿಲ್ಲ. ನಾನು ಏನು ನನ್ನ ಎಬ್ಸಕ್ಕಂತಾನೆ ಬಂದ್ರಂತೆ ಅತ್ತೆಯವರು.
ಹೌದಾ, ಹ್ಮ್, ಸರಿ ಬಿಡು. ಫೋನ್ ಇಟ್ಟೋಗಿರ್ತೀನಿ, ಮಾಡಿ ಮಾತಾಡು. ಆಮೇಲೆ ಆ, ಇಲ್ಲೇ ಇಟ್ಟಿರು, ನಾನು ಬಂದು ತಗೊಳ್ತೀನಿ.
ಸರಿ ಮಾವ. ಏನಾಯ್ತು ನನಗೆ? ಕನ್ಸ ಇದು ನಿಜನಾ? ನನಗೊಂದು ಅರ್ಥ ಆಗ್ತಾ ಇಲ್ಲ. ಇದು ನಿಜನೇ ಅಲ್ವಾ? ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ. ಇವರಿಬ್ರು ಇಲ್ಲೇ ಇದ್ರು. ಹಾಂ, ನನ್ನ ಸಾಯಿಸ ಕೊಟ್ಟಿದ್ರು ಉಸಿರು ಕಟ್ಟಿ. ನನಗೆ ಕನ್ಸಲ್ಲ ಇದು, ನಿಜನೇ. ನನಗೆ ಯಾಕೆ ಈ ಥರ ಮಾಡ್ತಿದ್ದಾರೆ ನಮ್ಮ ಅತ್ತೆಯವರು? ಮಲಗಕ್ಕೂ ಭಯ ಆಗ್ತಿದೆಲ್ಲ ಇವಾಗ. ಇದು ಕನ್ಸಲ್ಲ, ನಮ್ಮ ಅತ್ತೆಯವ್ರು ಏನೋ ಮುಚ್ಚಿಡ್ತಾ ಇದ್ದಾರೆ. ನಾನೇನು ಮಾಡಲಿ? ಇವಾಗ ಒಂದೆರಡು ನಿಮಿಷ ಬಿಟ್ಟು ಭಾಗ್ಯ ಫೋನ್ ಮಾಡೋಣ, ಯಾಕೆ ಫೋನ್ ಮಾಡಿದ್ದೆ ಅಂತ. ಇನ್ನೊಂದು ನಿಮಿಷ ಏನಾದರೂ ನಾನು ಹೀಗೆ ಉಸಿರು ಕಟ್ಕೊಂಡಿದ್ದೆ ಅಂದರೆ ನಿಜವಾಗ್ಲೂ ಇಷ್ಟೊತ್ತಿಗೆ ನಾನು ಸತ್ತೋಗ್ಬಿಡ್ತಾ ಇದ್ದೆ. ಯಪ್ಪ, ದೇವರು ದೊಡ್ಡವನು, ನನ್ನ ಬಚಾವ್ ಮಾಡ್ದ. ಯಪ್ಪ, ದೇವರಂಗೆ ಬಂದು ನಮ್ಮ ಮಾವ ಕಾಪಾಡಿದ್ರು ಅನ್ಸುತ್ತೆ. ಭಾಗ್ಯ ಫೋನ್ ಮಾಡೋಣ, ಏನು ಅಂತ ಕೇಳೋಣ. ಏನಿದು? ಹಲೋ ಹಲೋ ಭಾಗ್ಯ, ಏನು ಫೋನ್ ಮಾಡಿದಂತೆ? ಮಾವನವ್ರು ತಂದ್ಕೊಟ್ರು. ಏನು? ಅಯ್ಯೋ, ಎಲ್ಲದಕ್ಕೂ ಯಾಕೆ ಗಾಬರಿ ಆಗ್ತಿದ್ಯಾ? ಹಾಗೆ ಉಸಿರು ಕಟ್ಟು ಮಾತಾಡ್ತಿದ್ಯಾ? ಏನು ಇಲ್ಲ, ಸುಮ್ಮನೆ ಮಾಡಿದೆ. ಸುಮ್ಮನೆನಾ? ನಾನೇನೋ ಟೆನ್ಷನ್ ಆಗಿಬಿಟ್ಟೆ. ಏನು ಟೆನ್ಷನು? ನಾನು ಅದೇ shanthakka ಬಂದ್ರಾ ಅಂತ. ಇಲ್ಲ ಭಾಗ್ಯ, ಇನ್ನೂ ಬಂದಿಲ್ಲ. ಏನಾದರೂ ಎಲ್ಲಿ ಹೋದ್ರು ಅಂತಲೂ ಒಂದು ಗೊತ್ತಾಗ್ತಾ ಇಲ್ಲ. ಹೌದಾ, ನೀನು ಯಾಕೆ ಅಷ್ಟು ಬೇಜಾರಿಂದ ಮಾತಾಡ್ತಿದ್ಯಾ? ಏನಾದರೂ ಆಯ್ತಾ? ಹಾಂ, ನಾನೊಂದು ಕನ್ಸ್ಕಂಡೆ, ಅದರಿಂದ ಸಡನ್ನಾಗಿ ಎಚ್ಚರ ಆಗ್ಬಿಟ್ಟೆ. ಇಲ್ಲಾಂದರೆ ಇಷ್ಟೊತ್ತಿಗೆ ನಾನು ಸತ್ತೋಗ್ಬಿಡ್ತಿದ್ದೆ ಅನಿಸುತ್ತೆ. ನಿಜವಾಗ್ಲೂ ಉಸಿರು ಕಟ್ಟದಂಗಾಯ್ತು ನನಗೆ. ಏನು ಕನಸು? ನನ್ನ ಕೊಲೆ ಮಾಡೋ ಥರ ನಮ್ಮ ಅತ್ತೆಯವರು ಸರಿತಾ ಬಂದು ಕಾಲು ಹಿಡ್ಕೊಂಡು ನನ್ನ ದಿಮ್ಮಿಂದ ಕೊಲೆ ಮಾಡ್ತಾ ಇದ್ದಾರೆ. ನನಗೆ ಉಸಿರಾಡೋಕ್ಕಾಗ್ತಿಲ್ಲ. ಆದರೆ ನಂಗೊಂದು ಅರ್ಥ ಆಗ್ತಿಲ್ಲ. ನಾನು ಎಚ್ಚರ ಇದ್ದೀನಿ, ನನ್ನ ನನಗೆ ನಿಜ ಅನಿಸ್ತಾ ಇದೆ, ಒಂದೊಂದ್ಸಲಿ ಕನಸಾಗ್ತಿದೆ ಭಾಗ್ಯ. ನಂಗೇನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಆದರೆ ಕನಸು ಈ ಥರನೂ ಬೀಳುತ್ತಾ? ಮತ್ತೆ ನೀವೇನಾದರೂ ಮಾಡಿದ್ರ ಅಂತ ಹೇಳಿದ್ರೆ ನಮಗೇನು ಹುಚ್ಚಿಡ್ದಿದ್ಯಾ, ನಿನ್ನ ಕೊಲೆ ಮಾಡೋಕೆ ಹೋಗ್ಲಿ ನಾನು ಅಂತ ಹೇಳ್ತಾ ಇದ್ದಾರೆ. ನಂಗೇನು ಅರ್ಥ ಆಗ್ತಾ ಇಲ್ಲ ಭಾಗ್ಯ. ಏನು? ಆದರೆ ನೀನು ಎಚ್ಚರಾಗಾಗ ಅವರೆಲ್ಲೇ ಇದ್ರಾ? ಹ್ಞೂ, ಇಲ್ಲೇ ಇದ್ರು, ಇಬ್ರು ಕೂಡ ಇದ್ರು. ಅದಕ್ಕೆ ನಾನು ನೀವ್ಯಾಕಿಲ್ಲಿ, ನೀವು ನನ್ನ ಸಾಯ್ಸಕ್ಕೆ ಬಂದಿದ್ದೀರಾ ಅಂತ ನಾನು ಹೇಳ್ದೆ. ಮತ್ತೆ ಇನ್ನೇನಂದ್ರು? ಅದೇ ನನಗೇನು ಹುಚ್ಚಿದ್ದಿದ್ಯಾ, ನಿಮ್ಮ ಮಾವ ಕರಿತಾ ಇದ್ದಾರೆ ನೋಡು ಆಗ್ಲಿಂದ, ಅದಕ್ಕೆ ಅವ್ರು ಕರಿಯಕ್ಕೆ ಬಂದರೆ ನಮಗೆ ಸಾಯ್ಸಕ್ಕೆ ಬಂದಿದ್ಯಾ ಅಂತ ಹೇಳ್ತಾ ಇದೆಯಾ ಅಂತ ನನ್ಗೆ ಹಂಗಂದ್ರು. ಹೋದ್ರು ಹಂಗಂದ್ಬಿಟ್ಟು ಇವಳಿಗೇನೋ ತಲೆ ಕೆಟ್ಟಿದೆ ಅಂದ್ಕೊಂಡು. ಹೌದಾ, ನಿನಗೆ ಕನ್ಸ ನಿಜನ ಅಂತ ಒಂದು ಅರ್ಥ ಆಗ್ತಾ ಇಲ್ವಾ? ಅದೇ ಶಾಂತಿ, ಕನ್ಸಾದರೆ ನಮ್ಗೆ ಗೊತ್ತಾಗುತ್ತೆ, ಕನ್ಸ ನಿಜ ಆದರೂ ನಮಗೆ ಗೊತ್ತಾಗುತ್ತೆ. ಅದೇ ನನಗೆ ಒಂದು ಅರ್ಥ ಆಗ್ತಿಲ್ಲ. ಮಲಗಿ ಎತ್ತೆ ಅಲ್ಲ, ಮಲಗಿ ಅದಾಗಿದಲ್ಲ, ಅದಕ್ಕೆ ಕನ್ಸ ನಿಜನ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗುತ್ತೆ. ಅದಕ್ಕೆ ಉಸಿರು ಕಟ್ಟೋಗ್ಬಿಡ್ತೆ. ನಮ್ಮ ಮಾವ ಏನಾದರೂ ಕರೆಕ್ಟ್ ಟೈಮಿಗೆ ಬಂದಿಲ್ಲ ಅಂದರೆ ನಾನೇನೋ ಸತ್ತೋಗ್ಬಿಡ್ತಿದ್ನೋ ಅಂತ. ಕನ್ಸಲ್ಲಾದರೂ ನಾನು ಈ ಥರ ಆಗುತ್ತಾ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಇಲ್ಲ ಇಲ್ಲ, ನಿಮ್ಮ ಅತ್ತೆಯವ್ರು ಏನೋ ಮಾಡಿದ್ದಾರೆ, ಅದಕ್ಕೆ ನಿನಗೆ ಈ ಥರ ಎಲ್ಲ ಕನಸು ಬೀಳ್ತಾ ಇದೆ.
ಹ್ಞೂ, ನನಗೂ ಅದೇ ಅನಿಸ್ತಾ ಇದೆ. shanthakka ಇದ್ದಿದ್ರೆ ಇಷ್ಟೆಲ್ಲ ಆಗಕ್ಕೆ ಬಿಡ್ತಾ ಇದ್ದಿಲ್ಲ, ಅದಕ್ಕೆ ಬಂದ್ರೆ ಇಲ್ವಾ ಅಂತ ವಿಚಾರಿಸೋಣ ಅಂತ. shanthakka ಇದ್ದಿದ್ರೆ ಇದೆಲ್ಲ ಹಾಕಾಗ್ತಾಯಿತ್ತು, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾ ಇತ್ತು. ಮತ್ತು ಇವತ್ತೇನಾಯ್ತು ಗೊತ್ತಾ? ಏನಾಯಿತು? ನಮ್ಮ ಅತ್ತೆ ತಮ್ಮ ಬಂದಿದ್ದಾನೆ ಅಂತ ಹೇಳ್ದಲ್ಲ, ಅವನು ಅಡುಗೆ ರೂಮಿಗೆ ಬಂದುಬಿಟ್ಟು ಈ ಥರ ಈ ಥರ ಅಂತ ಹೇಳ್ತಾನೆ ಇದ್ದಾನೆ. ಬಾ ನಾನು ನೋಡ್ಕೋತೀನಿ, ನೀನು ಇವ್ರನ್ನ ಬಿಟ್ಬಿಟ್ಟು ಬಾ ಹಂಗೆ ಹಿಂಗೆ ಅಂತ. ನನ್ನ ಗಂಡನೇ ಅಲ್ಲಿ ಕೂತ್ಕೊಂಡಿದ್ದಾನೆ, ಅವನಿಗೂ ಕಿವಿ ಇಲ್ಲ ಏನೋ, ಅವ್ನು ಆ ಥರ ಎಲ್ಲ ಜೋರು ಜೋರಾಗಿ ಮಾತಾಡ್ತಿದ್ದಾನೆ, ಕಿವಿ ಕೇಳಿಸ್ಕೊಂಡು ಕೇಳಿಸ್ತಾ ಥರ ಈ ಥರ ಏನು ಅಂತಲೇ ಅರ್ಥ ಆಗ್ತಿಲ್ಲ. ಅವ್ನು ನನ್ನ ಮೈ ಮುಟ್ಟಕ್ಕೆಲ್ಲ ಬರ್ತಾನೆ ಭಾಗ್ಯ. ನನಗೆ ಅದು ಕೋಪ ಬಂದು ಚಾಕ್ ಎತ್ಕೊಂಡೆ, ಅದರಿಂದ ಬಚಾವಾದೆ. ಅಲ್ಲಿಂದ ಆಮೇಲೆ ಹೋದ, ಓದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಫುಲ್ಲು ಕೋ ಅದೇ ಬಿಯರು ಡ್ರಿಂಕ್ಸ್ ಎಲ್ಲ ಮಾಡಿಕೊಂಡು ಮನೆಯೊಳಗೆ ನಮ್ಮ ನಮ್ಮ ಮಾವನೇ ಮನೆಯೊಳಗೆ ಇದುವರೆಗೆ ಡ್ರಿಂಕ್ಸ್ ಮಾಡಿಲ್ಲ, ಅವರು ಡ್ರಿಂಕ್ಸ್ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ಫ್ರೈ ಮಾಡಿ ತಗೊಬಂದು ಕೊಟ್ಟೆ. ಅದಕ್ಕೂ ನನಗೆ ಹೊಡೆದ್ರು, ನೀನು ಏನು ಫ್ರೈ ಮಾಡಿದ್ಯಾ ಅದು ಇದು ಅಂತ. ನಮ್ಮ ಮತ್ತೆ ಬಂದು ಬೈದರು, ಕಣ್ಣಾಕ್ಬೇಡ ಹಂಗೆ ಹಿಂಗೆ ಅಂತ ಏನೇನೋ ಆಗೋಯ್ತು. ಅಷ್ಟೊತ್ತಿಗೆ ನನಗೆ ಇಬ್ಬರು ಸೇರಿಕೊಂಡು ಇವ್ರ ಕೂದಲು ಹಿಡ್ಕೊಂಡು ತಲೆ ಹಿಡ್ಕೊಂಡು ಇವ್ರ ಕೈ ತೆರ್ಸೋಕ್ಕೆ ಅಮ್ಮ ದೇವರೇ ನನಗೆ ನರ್ಕ ಒಂದುಗಳಿಗೆ ಕಾಣಿಸ್ಬಿಟ್ರು. ನೀನು ಹೋಗು ಇಲ್ಲಿಂದ, ಮನೆ ಬಿಟ್ಟು ಹೋಗು, ನೀನು ಇಲ್ಲಿ ಯಾಕಿದ್ದೀಯಾ ಅಂದ್ಕೊಂಡು. ಅಷ್ಟೊತ್ತಿಗೆ ನಮ್ಮ ಮಾವ ಬಂದು ಆ ದೇವ್ರಂಗೆ ಕಾಪಾಡಿದ್ರು. ಇವಾಗಲೂ ಕೂಡ ನಮ್ಮ ಮಾವನೇ ದೇವ್ರಂಗೆ ಬಂದು ಕಾಪಾಡಿದ್ರು. ನನಗೇನೇ ಬಂದರು ಏನೇ ಅಂದರೂ ಮಾವ ಜೊತೆಗಿರ್ತಾರೆ ಅನ್ನೋ ಧೈರ್ಯ ಅಷ್ಟೇ. ಹೌದಾ, ಇಷ್ಟೆಲ್ಲ ಆಯ್ತೇನೆ ಶಾಂತಿ? ಥೂ, ಯಾಕೆ ಇಷ್ಟೆಲ್ಲ ಎದ್ರುಕೊಂಡಿದ್ದೀಯ ನೀನು? ನೀನು ಧೈರ್ಯ ತೊಗೊಂಡ್ರೆ ಇದೆಲ್ಲ ಆಗಲ್ಲ ಕಣೆ. ನಾನು ಹೇಳೋದನ್ನ ಕೇಳೋದೇ ಇಲ್ಲಲ್ಲ ನೀನು. ಅವ್ರ ಕೈ ತಿರುಗಿಸ್ಬಿಡ್ಬೇಕಿತ್ತು ತಾನೇ ಅವ್ರು ಹೊಡ್ಯೋಕೆ ಬಂದಾಗ. ಅವ್ನು ಅವ್ನು ಬಂದಿದ್ದಲ್ಲ, ಅವ್ನು ಅವ್ನು ಹಂಗೆ ಚಾಕಾಕಿ ಚುಚ್ಚಿದ್ರೆ ಆಗ್ತಿತ್ತು ತಾನೇ, ಏನಾಗ್ತಿತ್ತು ಅಂತ ಅವ್ನು ಸತ್ತಿದ್ರೆ. ಅಯ್ಯೋ ಏನು ಮಾಡಲಿ, ಒಂದಾದರೆ ಒಂದು ಕಷ್ಟ, ಒಂದಾದರೆ ಒಂದು ಕಷ್ಟ ಬರ್ತಾನೆ ಇದೆ. ಆದರೆ ಇವಾಗಂತೂ ನನಗೆ ಈ ಉಸಿರಾಡೋಕ್ಕೆ ಆಗ್ತಿದ್ದಿಲ್ಲ. ಒಂದು ಐದು ನಿಮಿಷ ನಾನು ಹಿಂಗೇ ಇದ್ಬಿಟ್ಟಿದ್ದೆ. ಇನ್ನೊಂದು ಸೆಕೆಂಡ್ ಲೇಟ್ ಆಗಿದ್ರು, ನಮ್ಮ ಮಾವ ಬರೋದು ಲೇಟ್ ಆಗಿದ್ರು ನನ್ನ ಉಸಿರು ಹೋಗ್ತಾ ಇತ್ತು ಅನಿಸುತ್ತೆ. ಭಾಗ್ಯ, ಹಾಗೆಲ್ಲ ಯಾಕೆ ಮಾತಾಡ್ತೀಯ ಶಾಂತಿ? ನಾವು ಇರೋ ಗಂಟ ನಿನಗೇನೂ ಆಗಲ್ಲ, ನೀನೇನೋ ಕನ್ಸ್ಕೊಂಡಿದ್ಯಾ ಅಷ್ಟೇ, ಅದೇನಿಲ್ಲ ಬಿಡು. ನೀ ಆ ಥರ ಏನೂ ಆಗಿರಲ್ಲ, ನೀನು ಕನ್ಸ್ಕೊಂಡಿದ್ಯಾ ಅಷ್ಟೇ. ಕನಸಲ್ಲಿ ನೀನು ಈ ಥರ ಕಷ್ಟ ಅನುಭವಿಸ್ತಾ ಇದೆಯಲ್ಲ, ಅದಕ್ಕೆ ಈ ಥರ ಕನಸು ಬೀಳ್ತಾ ಇದ್ದೇನೋ. ನೀನು ಧೈರ್ಯ ತೊಗೊಂಡು ಎಲ್ಲ ಮಾಡಿದ್ರೆ ನಿಂಗೆ ಆ ಥರನೇ ಕನಸು ಬೀಳುತ್ತೆ. ಇವಾಗ ಹುಷಾರಾಗಿದ್ಯಾ ತಾನೇ? ನಾನು ಸುಮ್ಮನೆ ಹಾಗೆ shanthakka ಇಲ್ಲಲ್ಲ, ಅದು ಏನು ಮಾಡ್ತಿದ್ಯೋ ಏನು ಅಂತ ಹೇಳಿ ಫೋನ್ ಮಾಡಿದೆ. ಹ್ಞೂ, shanthakka ಇಲ್ಲ, ಇನ್ನೂ ಬಂದಿಲ್ಲ. ಶಾಂತಿ, ನನಗೇನೋ ಅನಿಸ್ತಾ ಇದೆ, ಈ ಥರ ಯಾವತ್ತೂ ಆಗಿಲ್ಲ, ಯಾಕೆ ಈ ಥರ? ಚೆನ್ನಾಗೇ ಇದ್ರು ತಾನೆ, ಯಾ ನೀನು ಪ್ರಾಬ್ಲಮ್ ಸಾಲ್ವ್ ಮಾಡೋ ಗಂಟ ಹೋಗಲ್ಲ ಅಂತ ನಿಂಗೆ ಪ್ರಾಮಿಸ್ ಮಾಡಿದ್ರು ತಾನೆ, ಈಗ ಸಡನ್ನಾಗಿ ಇರ್ಲೋದ್ರು ಏನಾಗಿರ್ಬೋದು ಇವ್ರಿಗೆ? ಹೌದು, ನನ್ನ ಕಷ್ಟಗಳೆಲ್ಲ ಸರಿಯಾಗೋ ಗಂಟ ನಾನು ಎಲ್ಲೂ ಹೋಗೋದಿಲ್ಲ ನೀನು ಬಿಟ್ಟು ಅಂತ ಪ್ರಾಮಿಸ್ ಮಾಡಿದ್ರು. ಆದರೆ ಯಾಕೆ ಹಿಂಗೆ ಮಾಡಿದ್ರು ಅಂತಲೇ ಅರ್ಥ ಆಗ್ತಾ ಇಲ್ಲ. ಶಾಂತಿ, ನನಗೇನೋ ಡೌಟ್ ಹೊಡೀತಿದೆ, ಶಾಂತಕ್ಕನ ಯಾರಾದರೂ ಬಂಧನ ಮಾಡಿದಾರಾ ಅಂತ. ಯಾಕಂದರೆ ಅವ್ರೀಗ ದೆವ್ವ ಆಗಿರೋದು, ಸತ್ತಿದಾರಲ್ವಾ, ಅವ್ರ ಕಡೆಯವರು ಈ ಥರ ವಯಸ್ಸಾದ ಸತ್ತಿದ್ದಾರೆ, ಆತ್ಮ ದೆವ್ವ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ಬಂಧನ ಮಾಡಿರ್ತಾರ ಅವ್ರ ಮನೆ ಕಡೆಯವನೇ? ಏನಾದರೂ ವಿಚಾರಿಸಿ ನೋಡಬೇಕಿತ್ತು ಶಾಂತಿ. ಯಾಕಂದರೆ ಅವ್ರಿಗೆ ವಯಸ್ಸಾಗಿತ್ತಿಲ್ಲಲ್ಲ, ಈ ಥರ ಮಾಮೂಲಿ ಮಾಡೋದಿಲ್ಲ, ಯಾರಾದರೂ ಈ ಥರ ಮಾಡಿರಬೇಕು. ಯಾಕೆ ಅವ್ರ ಮನೆಯವರು ಆ ಥರ ಮಾಡ್ತಾರೆ ಭಾಗ್ಯ? ಇಲ್ಲ ಇಲ್ಲ, ಅವ್ರಿಗಿನ್ನೂ ಮದುವೆ ಆಗಿಲ್ಲಲ್ಲ, ದೆವ್ವ ಬೇಗ ಆಗ್ತಾರೆ ಅಂತ ಬಂಧನ ಮಾಡ್ತಾರೆ. ನಮ್ಮ ಕಡೆ ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ, ಯಾಕಂದರೆ ದೆವ್ವ ಎಲ್ಲೂ ಹೋಗ್ಬಾರ್ದು, ದೆವ್ವ ಇದರಲ್ಲೇ ಬಂಧನ ಮಾಡಬೇಕು ಅಂತ ಮೊದಲೇ ಬಂಧನ ಮಾಡಿಬಿಡ್ತಾರೆ. ಆ ಸತ್ತಿರೋ ವಿಷಯ ಗೊತ್ತಾಗಿ ಆ ಥರ ಏನಾದರೂ ಮಾಡಿರ್ಬೋದಾ? ಇಲ್ಲಾಂದರೆ ಯಾಕೆ ಶಾಂತಕ್ಕೆ ಇಷ್ಟು ದಿನ ಆದರೂ ಬಂದಿಲ್ಲ? ನೀನೇ ಹೇಳು ನೋಡೋಣ. ಅದು ನನಗೆ ಅರ್ಥ ಆಗ್ತಾಯಿಲ್ಲ, ಇದರಿಂದ ನನಗೆ ಅವ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ.
ನಿನಗೇನು ಗೊತ್ತಾಗ್ತಾ ಇಲ್ಲ, ನಾನು ಹೇಳಿದ್ದೆ ಆಗಿರೋದು. ಇದನ್ನೆಲ್ಲ ವಿಚಾರಿಸ್ಬೇಕು, ಯಾರಾದರೂ ಬಂಧನ ಮಾಡಿದಾರ ಅವ್ರನ್ನ ಅಂತ. ಅವ್ರ ಹೆಸರು ಇಟ್ಕೊಂಡು ಅವ್ರದ್ದು ಮನೆ ಇದ್ರ ಅಡ್ರೆಸ್ ಎಲ್ಲ ತಿಳ್ಕೊಂಡಿದ್ಯಾ? ಒಂದು ಸ್ವಲ್ಪ ಕೊಡು, ನಾವು ಹೋಗ್ಬಿಟ್ಟು ಬರೋಣ. ನಾವಾ? ನಾನೇಗೆ ಬರಲಿ, ನಮ್ಮ ಅತ್ತೆಯವ್ರು ಬಿಡಲ್ಲ. ನನಗೆ ಹೆಲ್ಪ್ ಮಾಡಿ, ನೀನೇ ಹೋಗಿ ನಿಮ್ಮ ಅತ್ತೆಯವ್ರನ್ನ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ವಿಚಾರಿಸ್ಕೊಂಡು ಬರ್ತೀಯ ಅವ್ರ ಮನೆ ಕಡೆ. ಹಾಂ ಹಾಂ, ನಮ್ಮ ಅತ್ತೆಯವ್ರನ್ನ ಕರ್ಕೊಂಡು ಹೋಗಲ್ಲ, ಗೀತಾಕ್ಕನ ಕರ್ಕೊಂಡು ಹೋಗ್ತೀನಿ. ಗೀತಕ್ಕ ಪಾರಕ್ಕ ಇದ್ದರೆ ನನಗೇನೋ ಒಂದು ಸ್ವಲ್ಪ ಧೈರ್ಯ ಇರುತ್ತೆ. ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ವಿಚಾರಿಸ್ಕೊಂಡು ಬರ್ತೀನಿ. ಹಾಂ ಹಾಂ, ಹಾಗೆ ಮಾಡು. ಆ, ಹುಷಾರಾಗಿ. ನಿಮ್ಮ ಮಗಳು ಸತ್ತಿರೋ ವಿಷಯ ಗೊತ್ತಾಯ್ತಾ? ಹುಷಾರು. ನಾನು ಅವ್ರ ಅಡ್ರೆಸ್ ಎಲ್ಲ ನಿನಗೆ ಹೇಳ್ತೀನಿ. ಹಾಂ ಗೊತ್ತಾಯ್ತು, ಅವ್ರ ಅಡ್ರೆಸ್ ಮೊನ್ನೆ ಹೇಳಿದ್ರಲ್ಲ, ಹಾಲೂರು ಅಲ್ಲಿರೋದಂತ. ಹ್ಞೂ ಹಾಲೂರೇ. ಹಾಲೂರಲ್ಲಿ ಎಲ್ಲಂತ ಹುಡುಕ್ತೀಯಾ? ಅಯ್ಯೋ ಅಲ್ಲಿ ಹೇಳಿದ್ರಾಯ್ತು, ಇಲ್ಲೊಂತ ವಯಸ್ಸಾದ ತಾತ, ಅವ್ರಿಗೊಂದು ಮಗಳಿದ್ರು, ಅವರು ವರ್ಕ್ ಮಾಡ್ತಾಯಿದ್ರು shanthakka ಅಂತ ಅಂತ ಹೇಳಿದ್ರೆ ಆಯಿತು, ಹುಡ್ಕು ಅವರೇ ಮನೆ ತೋರಿಸ್ತಾರೆ. ಹಾಂ ಸರಿ, ಹಾಗೆ ಮಾಡು ಭಾಗ್ಯ. ಹ್ಞೂ ಹ್ಞೂ ಇನ್ನು ಸರಿ, ನಾನು ಮತ್ತೆ ನಾಳೆ ಹೋಗ್ಬಿಟ್ಟು ವಿಚಾರಿಸ್ಕೊಂಡು ಬರ್ತೀನಿ. ಆಗೇನಾದರೂ ಬಂದುಬಿಟ್ರೆ ನೀನು ಫೋನ್ ಮಾಡು ಬೆಳಗ್ಗೆನೆ, ಸರಿನಾ? ಹಾಂ ಹಾಂ ಮಾಡ್ತೀನಿ. ಆದರೂ ನೀನು ಒಂದ್ಸಲಿ ಹೋಗಿ ವಿಚಾರಿಸ್ಕೊಂಡು ಬಾ. ಫೋನ್ ಮಾಡೋಕ್ಕಾಗಿಲ್ಲ ಅಂದ್ರೂ ನನ್ನ ಬೈಕೋಬೇಡ, ಯಾಕಂದರೆ ಈ ಇದರಲ್ಲಿ ನನಗೆ ಫೋನ್ ಆಗಾಗ ಸಿಗ್ತಾ ಇರಲ್ಲ. ಸರಿ ಸರಿ ಆಯಿತು, ನಾಳೆ ನಾನು ನಿನ್ನ ಮನೆಗೆ ಬಂದು ಒಂದು ಫೋನ್ ಕೊಟ್ಟೋಗ್ತೀನಿ. ಫೋನಾ? ನನ್ಗ? ನಿನಗೇನೆ. ಆದರೆ ಅತ್ತೆಯವರು ಇರ್ತಾರಲ್ವ, ನೀನೇಗೆ ಬರ್ತೀಯಾ? ಅಯ್ಯೋ ಅವರಿದ್ರೇನು, ಆ ಪಾರಕ್ಕ ಗೀತಕ್ಕ ಇದ್ದರೆ ನಿಮ್ಮ ಅತ್ತೆ ಏನು ಬಾಯಿ ಬಿಡ್ಸಲ್ಲ, ಅವರು ನೋಡ್ಕೋತಾರೆ. ನಾನು ಅಷ್ಟೊತ್ತಿಗೆ ಬಂದು ನಿನ್ನ ಮಾತಾಡ್ಸ್ತೀನಿ, ನೀನು ಟೆನ್ಷನ್ ಮಾಡಬೇಡ, ನಾನು ನಿಂಗೆ ಫೋನ್ ಕೊಟ್ಟು ಹೋಗ್ತೀನಿ, ಎಲ್ಲ ವಿಷಯನೂ ನನಗೆ ತಿಳಿಸು. ಹ್ಞೂ ಸರಿ ಸರಿ, ನಾನು ನಿನ್ನ ಇರ್ತೀನಿ. ಗೀತಕ್ಕಗೂ ಪಾರಕ್ಕಗೂ ಹೇಳಬೇಕು. ಒಂದು ನಿಮಿಷ ಒಂದು ನಿಮಿಷ ಭಾಗ್ಯ, ಆದರೆ ಪಾರಗೂ ಮತ್ತು ಗೀತಕ್ಕಗೆ ಏನಂತ ಹೇಳ್ತೀರಾ? ಆ, ಈ ಥರ ಹುಡುಗಿ ಸತ್ತೋಗಿದ್ದಾಳೆ, ಅದು ಆಗ್ಬೋದು, ಅದೇನು ಹೇಳಕ್ಕೆ ಹೋಗ್ಬೇಡ. ಅಯ್ಯೋ ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಏನೂ ಅನ್ನಲ್ಲ. ನಾನು ಇಲ್ಲಿ ಒಬ್ಬರು ಫ್ರೆಂಡ್ ಮನೆಗೆ ಹೋಗಬೇಕು, ಅಲ್ಲಿ ಸ್ವಲ್ಪ ವಿಚಾರಿಸ್ಕೊಂಡು ಬರಬೇಕು ಬನ್ನಿ ಅಂತ ಹೇಳ್ಬಿಟ್ಟು ಹಂಗೆ ಕರ್ಕೊಂಡು ಹೋಗ್ತೀನಿ. ಏನು ಟೆನ್ಷನ್ ಮಾಡಬೇಡ, ಯಾವ ಸತ್ಯನೂ ಅವ್ರಿಗೆ ಗೊತ್ತಾಗಲ್ಲ. ಹ್ಞೂ ಸರಿ, thanks ಭಾಗ್ಯ. ಹ್ಞೂ ಸರಿ ಸರಿ ಆಯಿತು, ಇಲ್ಲ ಬಾಯ್ ಬಾಯ್ ಬಾಯ್.